ಯಾರು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಬಹಳ ದೊಡ್ಡ ಭಾಷಣ ಮಾಡ್ತಾರೆ, ಅವ್ರ ಮನೆಗೆ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ ಫೋಟೋ ಕೂಡ ಹಾಕೊಂಡು ಸುಳ್ಳು ಹೇಳಿ ಜನರಿಗೆ ದಾರಿ ತಪ್ಪತಕ್ಕಂಥ ಕೆಲಸ ಆಗ್ಬಾರ್ದು. ಜೈ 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 ಶಿವಾಜಿ, ಜೈ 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 ಭವಾನಿ. ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿ ಅಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರು ಅಂತಂದ್ರೆ ನೀವು ಒಂದು ಮುಸ್ಲಿಂ ವಿರೋಧಿ ಅಂತ ಹೇಳಿ ನಮಗೆ ಹಣೆ ಪಟ್ಟನ್ನು ಕಟ್ಟಿಬಿಟ್ಟಿದ್ದಾರೆ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಮುಸ್ಲಿಂ ವಿರೋಧಿ ಅಲ್ಲ. ವಾಟ್ಸಪ್ ಯೂನಿವರ್ಸಿಟಿಗಳಿದಾವಲ್ಲ, ಫೇಸ್ಬುಕ್ಗಳು ನಮ್ಮನ್ನೆಲ್ಲ ತಲೆ ಕೆಡಿಸ್ತಾರೆ. ಧರ್ಮವನ್ನು ಕಾಪಾಡಿದ್ರು ವಿನ ಹೊರತು ಯಾವುದೇ ಒಂದು ಧರ್ಮದಾಗ್ಲಿ ರಿಲಿಜನ್ ವಿರುದ್ಧ ಇರಲಿಲ್ಲ. ಅದು ನಿಮ್ ಗಮನಕ್ಕೆ ಇರಬೇಕು. ಬೆಳಗ್ಗೆ ಆದ್ರೆ ಏ ಹಿಂದೂ ಸಾಮ್ರಾಟ್ ಹಿಂದೂ ಸಾಮ್ರಾಟ್ ಅಂತ ಹೇಳ್ತಾರೆ, ಒಪ್ಕೊಂಡಿವಿ. ಅವ್ರ ಮನೆ ಫೋಟೋದನ್ನು ಕೇಳ್ರಿ ಛತ್ರಪತಿ ಶಿವಾಜಿ. ಈ ಪ್ರಪಂಚದಲ್ಲಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ನಡೀತಾ ಇದ್ರೆ ಅದು ಸಿಂಹ ಪಾಲು ಜ್ಯೋತಿಬಾಯಿ ಫುಲೆ ಅವ್ರದ್ದು. ಅದಕ್ಕೆ ನಾವೆಲ್ಲರೂ ಜ್ಯೋತಿಬಾಯಿ ಫುಲೆ ಅವ್ರನ್ನ ಯಾವತ್ತು ಮರಿಬಾರ್ದು ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೇನೆ. ಬಹಳಷ್ಟು ಯುವಕರು ಇಲ್ಲಿದ್ದೀರಿ. ಛತ್ರಪತಿ ಶಿವಾಜಿ ಮಹಾರಾಜರು ಅಂತಂದ್ರೆ ನೀವು ಒಂದು ಮುಸ್ಲಿಂ ವಿರೋಧಿ ಅಂತ ಹೇಳಿ ನಮಗೆ ಹಣೆ ಪಟ್ಟನ್ನು ಕಟ್ಟಿಬಿಟ್ಟಿದ್ದಾರೆ. ದಯಮಾಡಿ ಕೇಳಿಸ್ಕೊಳ್ಳಿ, ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಮುಸ್ಲಿಂ ವಿರೋಧಿ ಅಲ್ಲ, ಯಾವ ಧರ್ಮದ ಪ್ರಕಾರ ಇರ್ತಾ ಇರಲಿಲ್ಲ. ಯಾವ ಧರ್ಮದ ವಿರೋಧಿ ಇದ್ರು ಅವರು ಛತ್ರಪತಿ ಶಿವಾಜಿ ಮಹಾರಾಜರು ಅವರು ವಿರೋಧ ಮಾಡ್ತಾ ಇದ್ರು. ತಮ್ಮ ಗಮನಕ್ಕೆ ಇರಲಿ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ಯಾಕೆ ಹೇಳ್ತಾ ಇದ್ದೀರಿ ಈ ಮಾತಂತಂದ್ರೆ, ವಾಟ್ಸಪ್ ಯೂನಿವರ್ಸಿಟಿಗಳು ವಾಟ್ಸಪ್ ಯೂನಿವರ್ಸಿಟಿಗಳು ಇದಾವಲ್ಲ, ಫೇಸ್ಬುಕ್ಗಳು ನಮ್ಮನ್ನೆಲ್ಲ ತಲೆ ಕೆಡಿಸ್ತವೆ. ಇದು ಶಿವಾಜಿ ಜಯಂತಿ ಪ್ರಾರಂಭ ಮಾಡಿದವರು ಯಾರು? ಶಿವಾಜಿ ಜಯಂತಿ ಪ್ರಾರಂಭ ಮಾಡಿದವರು ಯಾರು? ಆ ಯಾರು? ಫುಲೆ ಅವ್ರು ನೆನ್ಸ್ಬೇಕು ನೀವು. ಜ್ಯೋತಿಬಾಯಿ ಫುಲೆ ಅಂತ ಏನ್ ಹೇಳ್ತೀವಲ್ಲ, ಜ್ಯೋತಿಬಾಯಿ ಫುಲೆ ಗುರ್ತ ಯಾರು? ಆ ಇನ್ನು ಮುಂದ್ಗಡೆ ಛತ್ರಪತಿ ಶಿವಾಜಿ ಮಹಾರಾಜರು ನಾವ್ ಯಾವತ್ತು ಜಯಂತಿನ ಆಚರಣೆ ಮಾಡ್ತೀವಿ, ಜ್ಯೋತಿಬಾಯಿ ಫುಲೆ ಆ ಬ್ಯಾನರ್ನ ಇರಬೇಕು. ನಿಮ್ಮನ್ನು ಕೈ ಮುಗಿದು ನಾನು ಮನವಿಯನ್ನು ಮಾಡಿಕೊಳ್ತೀನಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಜ್ಯೋತಿಬಾಯಿ ಫುಲೆ ಅವರು ಹದಿನೈದನೇ ಶತಮಾನದಲ್ಲಿ ಇಡೀ ಸಾಮ್ರಾಟನ ಗೆದ್ದಿರ್ತಕ್ಕಂಥ ಛತ್ರಪತಿ ಶಿವಾಜಿ ಮಹಾರಾಜರನ್ನ ಎಲ್ಲರೂ ಮರ್ತು ಬಿಟ್ಟಿದ್ರು. ಇವತ್ತೇನು ಭಾಷಣ ಹೊಡಿತಾರಲ್ಲ ಬಂದು, ಯಾರು ಛತ್ರಪತಿ ಶಿವಾಜಿ ಮಹಾರಾಜರ ಬಗ್ಗೆ ಬಹಳ ದೊಡ್ಡ ಭಾಷಣ ಹೊಡಿತಾರೆ, ಅವ್ರ ಮನೆಗೆ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜರ ಫೋಟೋ ಕೂಡ ಹಾಕೋಣಂಗಿಲ್ಲ. ಇದಿರ್ತಕ್ಕಂಥ ವಾಸ್ತುಸ್ಥಿತಿ ಇವತ್ತು. ಮರಾಠ ಸಮಾಜ ಕೇವಲ ಓಟಿಗಾಗಿ ಅಲ್ಲ, ಮರಾಠ ಸಮಾಜ ಕೇವಲ ಯಾವುದಕ್ಕಿಲ್ಲ, ಓಟಿಗಾಗಿ ಅಲ್ಲ. ಇವತ್ತು ಇಡೀ ದೇಶದಲ್ಲಿ ಈ ದೇಶದ ಇತಿಹಾಸವನ್ನು ತೆಗೆದು ನೋಡಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಓದಿಸ್ತಕ್ಕಂಥದ್ದು ಲಂಡನ್ಗೆ ಕಳಿಸಿದ್ದಾಗಿರ್ಲಿ, ಅಮೆರಿಕ ಕಳಿಸಿದ್ದಾಗಿರ್ಲಿ, ನಮ್ಮ ಸಮಾಜದ ಮಹಾರಾಜರುಗಳಂತ ಈ ಸಂದರ್ಭ ಕೇಳಲಿಕ್ಕೆ ಬಯಸ್ತೇನೆ ನಿಮಗೆ.
ಇವತ್ತು ಶಾಹು ಮಹಾರಾಜರವರು ಹತ್ತೊಂಬತ್ ನೂರ ಆರನೇ ಶತಮಾನದಲ್ಲಿ ಆರನೇ ಇಸ್ವಿಯಲ್ಲಿ ಇವತ್ತು ಅವರು ರಿಸರ್ವೇಶನ್ ತಂದಿರತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮವಾಗಿ ಐವತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಯಾವುದೇ ಮಹಾರಾಜರಿದ್ರೆ ಅದು ಛತ್ರಪತಿ ಶಾಹು ಮಹಾರಾಜರಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀವು ಆಳವಾಗಿ ಅಧ್ಯಯನ ಮಾಡ್ಬೇಕು, ಚೆನ್ನಾಗಿ ಓದ್ಕೋಬೇಕು, ಇತಿಹಾಸನ ಓದಬೇಕು. ನೀವು ಜ್ಯೋತಿಬಾಯಿ ಫುಲೆ ಅವ್ರು ಯಾವ ಸಮಾಜದವರು? ಯಾವ ಸಮಾಜದವ್ರು ಜ್ಯೋತಿಬಾಯಿ ಫುಲೆ ಅವರು? ಸಾವಿತ್ರಾ ಸಾವಿತ್ರಿಬಾಯಿ ಅವರು, ಸಾವಿತ್ರಿಬಾಯಿ ಫುಲೆ ಅವರು ಯಾವ ಸಮಾಜದವರು? ಇದನ್ನೆಲ್ಲ ನೀವು ಆಳವಾಗಿ ಯೋಚನೆ ಮಾಡ್ಬೇಕು ಯುವಕರು. ಜೈ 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 ಶಿವಾಜಿ, ಜೈ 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 ಭವಾನಿ. ಛತ್ರಪತಿ ಶಿವಾಜಿ ಮಹಾರಾಜರು ಮುಸ್ಲಿಂ ವಿರೋಧಿ ಅಲ್ಲ. ಗಟ್ಟಿ ಗಂಟಿಯಾಗಿ ಘಂಟಾ ಘೋಷವಾಗಿ ಹೇಳ್ತಾ ಇದ್ದೀನಿ ನಿಮಗೆ. ಛತ್ರಪತಿ ಶಿವಾಜಿ ಮಹಾರಾಜರು ಯಾವ ಸಂದರ್ಭದಲ್ಲಿ ಅಫ್ಜಲ್ ಖಾನಿಗೆ ಭೇಟಿ ಆಗಂತ ಹೋಗೋ ಸಂದರ್ಭದಲ್ಲಿ ವಾಗನ ಕತೆ ನಾನು ಕಳೆದ ಬಾರಿ ಕೂಡ ಇಲ್ಲಿ ಹೇಳಿದ್ದೆ ನಿಮಗೆ, ರುಸ್ತುಮೆ ಜಮಾಲ್ ಅಂತ ಹೇಳಿ ಕೇಳಿದರೆ ಹೆಸರು ನೀವೆಲ್ಲ ಹೆಣ್ಮಕ್ಳು ಕೇಳಿದರೆ ನಮ್ಮ, ನೀವು ಓದ್ಕೋಬೇಕು ಮೊದಲು, ನೀವು ಸರಿಯಾಗಿ ಓದ್ಬೇಕು ಮೊದಲು. ರುಸ್ತುಮೆ ಜಮಾಲ್ ಅವನು ಮುಸಲ್ಮಾನ, ಅವನು ಛತ್ರಪತಿ ಶಿವಾಜಿ ಮಹಾರಾಜರ ಅಂಗರಕ್ಷಕ ಅವನು. ಅವನು ಮಾತನ್ನು ಹೇಳ್ತಾನೆ, ಅಫ್ಜಲ್ ಖಾನ್ ನಿಮಗೆ ಮೋಸ ಮಾಡ್ತಾನೆ, ನೀವು ಅವನು ಮೀಟಿಂಗ್ ಕರೆದಿದ್ದಾನೆ, ನೀವು ಹೋಗ್ಬೇಡಿ, ನಿಮಗೆ ಮೋಸ ಮಾಡಿ ಕೊಲ್ತಾನೆ ಅಂತ ಹೇಳಿರ್ತಕ್ಕಂಥದ್ದು ರುಸ್ತುಮೆ ಜಮಾಲ್. ರುಸ್ತುಮೆ ಜಮಾಲು ಛತ್ರಪತಿ ಶಿವಾಜಿ ಮಹಾರಾಜರಿಗೆ ಆಗಿನ ಕಾಲದಲ್ಲಿ ಒಂದು ಒಳ್ಳೆದಾದಂಥ ಕವಚವನ್ನ ಹೊಲಿದು ಕೊಟ್ಟಿರ್ತಕ್ಕಂಥದ್ದು ರುಸ್ತುಮೆ ಜಮಾಲ್. ಅದ್ರ ಜೊತೆಗೆ ಇನ್ಫಾರ್ಮೇಶನ್ ಕೂಡ ಅವನು ಹೇಳ್ತಾನೆ, ನಿಮಗೆ ಅಫ್ಜಲ್ ಖಾನ್ ಮೋಸದಿಂದ ಕೊಲ್ತಾನೆ, ನೀವು ಹುಷಾರಾಗಿರ್ಬೇಕಂತ ಹೇಳಿ. ವಾಗನಕ್ಕಂತಂದ್ರೆ ಹುಲಿ ಉಗುರುಗಳು. ವಿಶೇಷವಾಗಿ ಇವತ್ತು ಲಂಡನ್ನಲ್ಲಿ, ಲಂಡನ್ ಇರ್ತಕ್ಕಂಥ ಗ್ಯಾಲರಿ ಇದೆ ಅದು. ವಿಶೇಷವಾಗಿ ಮಾಡಿರ್ತಕ್ಕಂಥ ವಾಗನಕ್ಕನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಕೊಡ್ತಾರೆ. ಅಲ್ಲಿ ಪ್ಲಾನ್ ಮಾಡಿದ್ದು ಯಾರು? ಕುಲಕರ್ಣಿ ಅಂತ ಹೇಳಿ. ಎಲ್ಲಿ ಅಫ್ಜಲ್ ಖಾನ್ ಜೊತೆ ಐಡಿಯಾ ಕೊಟ್ಟಿರ್ತಕ್ಕಂಥದ್ದು ಯಾರು? ಹಿಂದೂ ಅವ. ಇಲ್ಲಿ ಯಾರು? ಇಲ್ಲಿ ಯಾರಿರೋದು? ಅದಕ್ಕೆ ನಮ್ಮನ್ನ ಕೇವಲ ದಾರಿ ತಪ್ಪಿಸ್ಲಿಕ್ಕೆ ಇವತ್ತಷ್ಟಲ್ಲ, ದೌಲತ್ ಖಾನ್, ಹೈದರ್ ಖಾನ್, ಎಷ್ಟೋ ಮುಸ್ಲಿಂ ಸಮಾಜದ ಯೋಧರು ಛತ್ರಪತಿ ಶಿವಾಜಿ ಮಹಾರಾಜರ ಮೂವತ್ತಾರು ಬಾಡಿಗಾರ್ಡ್ಗಳಲ್ಲಿ ಸುಮಾರು ಹದಿಮೂರು ಪ್ರೈವೇಟ್ ಬಾಡಿಗಾರ್ಡ್ ಮುಸಲ್ಮಾನರಿದ್ರು. ತಮ್ಮ ಗಮನಕ್ಕಿರಲಿ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಇದನ್ನ ಯಾಕೆ ಇಲ್ಲಿ ಒತ್ತಿ ಒತ್ತಿ ಹೇಳ್ತಾ ಇದೀವಿ ಅಂತಂದ್ರೆ, ನಮ್ಮ ಯುವ ಜನಾಂಗ ಸರಿಯಾಗಿ ಛತ್ರಪತಿ ಶಿವಾಜಿ ಮಹಾರಾಜರು ಇಡೀ ಭಾರತ ದೇಶದಲ್ಲಿ ಧರ್ಮವನ್ನು ಕಾಪಾಡಿದ್ರು ವಿನ ಹೊರತು ಯಾವುದೇ ಒಂದು ಧರ್ಮದಾಗ್ಲಿ ರಿಲಿಜನ್ ವಿರುದ್ಧ ಇರಲಿಲ್ಲ. ಅದು ನಿಮ್ ಗಮನಕ್ಕಿರ್ಬೇಕು. ನಮ್ಮ ದಿನಾ ಬೆಳಿಗ್ಗೆ ಹೇಳಿದ್ರೆ ಏ ಹಿಂದೂ ಸಾಮ್ರಾಟ್ ಹಿಂದೂ ಸಾಮ್ರಾಟ್ ಅಂತ ಹೇಳ್ತಾರೆ, ಒಪ್ಕೊಂಡ್ವಿ. ಅವ್ರ ಮನೆ ಫೋಟೋದವನು ಕೇಳ್ರಿ ಹೋಗಿ ಛತ್ರಪತಿ ಶಿವಾಜಿ ಮಹಾರಾಜ್ ಇರ್ತಾವ ಫೋಟೋಗಳು? ಇರ್ತಾವ? ಸುಮ್ಮನೆ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಬಂದಾಗ ಬರೋದು, ಭಾಷಣ ಹೊಡೆದ್ಬಿಡುದು, ಹೋಗ್ಬಿಡೋದೆ. ಅದಕ್ಕೆ ಜಾಗೃತರಾಗಬೇಕು, ಇತಿಹಾಸವನ್ನು ಓದ್ಕೋಬೇಕು ನೀವು. ಇವತ್ತು ಜ್ಯೋತಿಬಾಯಿ ಫುಲೆ ಅವ್ರು ಇಲ್ಲ ಅಂತಂದ್ರೆ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಇಲ್ಲ ಇವತ್ತು. ಜ್ಯೋತಿಬಾಯಿ ಫುಲೆ ಇಲ್ಲ ಅಂತಂದ್ರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಇಲ್ಲ. ನಾವು ಅವ್ರದ್ದು ಒಂದು ಬ್ಯಾನರ್ನ ಫೋಟೋನ ಹಾಕೋದಿಲ್ಲ. ಇವತ್ತು ಜ್ಯೋತಿಬಾಯಿ ಫುಲೆ ಅವ್ರು ಇಲ್ಲ ಅಂತಂದ್ರೆ ಛತ್ರಪತಿ ಶಿವಾಜಿ ಅವರು ಅಧ್ಯಯನ ಮಾಡಿರ್ತಕ್ಕಂಥದ್ದು ಇವತ್ತು ಇಡೀ ಭಾರತ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ನಡೀತಾ ಇದ್ರೆ ಅದು ಸಿಂಹ ಪಾಲು ಜ್ಯೋತಿಬಾಯಿ ಫುಲೆ ಅವ್ರದ್ದು. ಅದಕ್ಕೆ ನಾವೆಲ್ಲರೂ ಜ್ಯೋತಿಬಾಯಿ ಫುಲೆ ಅವ್ರನ್ನ ಯಾವತ್ತು ಮರಿಬಾರ್ದು ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಅದಕ್ಕೆ ಇತಿಹಾಸವನ್ನು ಸರಿ ಓದ್ಕೊಳ್ಳಿ. ನಮ್ಮ ಸಮಾಜದ ಮುಖಂಡರುಗಳು ನೀವು ಕೂಡ ಸರಿಯಾಗಿ ಇತಿಹಾಸವನ್ನು ಓದ್ಕೊಳ್ಳಿ. ಇತಿಹಾಸ ಏನೋ ಒಂದು ಹೇಳಿ ಸುಳ್ಳು ಸುಳ್ಳು ಹೇಳಿ ಜನರಿಗೆ ದಾರಿ ತಪ್ಪತಕ್ಕಂಥ ಕೆಲಸ ಆಗ್ಬಾರ್ದು. ನೀವು ಯುವಕರಿದ್ದೀರಿ, ನೀವೊಂದು ವಿಶೇಷವಾಗಿ ಅಣ್ಣ ಛತ್ರಪತಿ ಶಿವಾಜಿ ಮಹಾರಾಜರದ್ದು ಒಂದು ಪುಸ್ತಕ ಮಾಡ್ರಿ. ಯಾರ್ಯಾರ್ದು ಏನೇನು ಕಾಂಟ್ರಿಬ್ಯೂಷನ್ ಇದೆ ಅಲ್ಲ, ಸಣ್ಣದು ಮಾಡಿ, ಅಷ್ಟು ದೊಡ್ಡ ಪುಸ್ತಕ ಬೇಡ, ಸಿನಾಪ್ಸಿಸ್ ತರ ಮಾಡಿ. ಅಷ್ಟೆಲ್ಲ ಓದಕ್ಕಾಗಲ್ಲ ಯಾರಿಗೆ ಪೇಷನ್ಸ್ ಇಲ್ಲ. ಇವತ್ತಿನ ಹುಡುಗರಿಗೆ ಬಹಳ ಪೇಷನ್ಸ್ ಇಲ್ಲ ಅವರಿಗೆ. ಫೇಸ್ಬುಕ್ ಇಟ್ಟು ಅದೆಷ್ಟು ಸಮಯ ಏನೋ, ಫೇಸ್ಬುಕ್ ಮಿಸ್ ಮಾಡಂಗಿಲ್ಲ, ಇನ್ಸ್ಟಾಗ್ರಾಮ್ ಮಿಸ್ ಮಾಡಂಗಿಲ್ಲ, ರೀಲ್ ಮಿಸ್ ಮಾಡಂಗಿಲ್ಲ, ಗರ್ಲ್ ಫ್ರೆಂಡ್ ಮೆಸೇಜ್ ಮಿಸ್ ಮಾಡಂಗಿಲ್ಲ. ನಿಮ್ ಪರವಾಗಿ ಕರೆಕ್ಟ್ ಹೇಳಕತ್ತೀನಿ, ಸುಳ್ಳು ಹೇಳಕತ್ತೀನೋ? ಹಾ, ಸುಳ್ಳೈತಾ? ಏಯ್, ನಿಮ್ ಮೊಬೈಲ್ ಕೊಡ್ರಿ, ಸ್ಕ್ರೀನ್ ಟೈಮ್ಗಳು ಗುರ್ತಾಗ್ತಾವ. ಆರಾರು ತಾಸು, ಏಳೇಳು ತಾಸು, ಎಂಟೆಂಟು ತಾಸು ನಿಮ್ ಸ್ಕ್ರೀನ್ ಟೈಮ್ಗಳು. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತಂತಂದ್ರೆ, ಇವತ್ತು ಎರಡು ಜವಾಬ್ದಾರಿ ಇದೆ. ಒಂದು, ಇಲ್ಲಿ ಶಾಲೆ ಬಿಲ್ಡಿಂಗ್ ಆಗ್ಬೇಕು. ಅಲ್ಲಿ ಹದಿನಾಲ್ಕು ಸಾವಿರ ಸ್ಕ್ವೇರ್ ಫೀಟ್ ತಗೊಂಡಿವಿ, ಅಲ್ಲಿ ಕೂಡ ಸುಮಾರು ಎರಡೂವರೆ ಕೋಟಿ ವೆಚ್ಚದ ಬಿಲ್ಡಿಂಗ್ ಆಗ್ಬೇಕು. ಇಲ್ಲಿ ಒಂದು ಕೋಟಿ ರೂಪಾಯಿ ಬಿಲ್ಡಿಂಗ್ ಆಗ್ಬೇಕು. ನಾನು ಈ ವೇದಿಕೆ ಮುಖಾಂತರ ಮಾತನ್ನು ಕೊಡ್ತೀನಿ, ಸಿಂಹ ಪಾಲು ನಾನು ಕೂಡ ದುಡ್ಡು ಹಾಕ್ತೀನಿ, ಇದಕ್ಕೆ ಅಭಿವೃದ್ಧಿಗೆ ಮಾಡ್ತೀನಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದ್ರ ಜೊತೆಗೆ ಅಣ್ಣ, ನಿನಗೇನು ವಯಸ್ಸಾಗಿಲ್ಲ, ನಿನ್ನ ಮಗ ಹೇಳ್ತಾನೆ, ಅದನ್ನೇ ನಂಬಡ ನೀನು. ನೀನು ಮುಂದೆ ಕಲೆ ಬಿದ್ದು ಕಷ್ಟ ಬಿದ್ದು ಎಲ್ಲ ಒಂದು ಜಾಗ ಹುಡುಕು. ನಮ್ಮ ಇಡೀ ಉತ್ತರ ಕರ್ನಾಟಕದ ಭಾಗದ ಮರಾಠ ಸಮಾಜದ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನೀನ್ ಜವಾಬ್ದಾರಿ ತಗೋ, ನೀನ್ ಜವಾಬ್ದಾರಿ ತಗೋ. ಎಲ್ಲರೂ ಒಲಿಗೆ ಇಷ್ಟೊಂದು ದುಡ್ಡು ಹಾಕೋಣ, ಮನೆಗೆ ಇಷ್ಟೊಂದು ದುಡ್ಡು ಹಾಕೋಣ, ಏನ್ ದೊಡ್ಡದಲ್ಲ, ನಮ್ಮ ಸಮಾಜದಾಗ ಐತೆ. ಈತಂದ ಐತೆ, ಹೆಂಗಿದ್ರು ಒಂದು ಹತ್ತು ಎಕರೆ ಬರೆದು ಕೊಡ್ತಾನೆ ನಮಗೆ. ಸೊ ದುಡ್ಡಿಂದೇನು ಹೆದರ್ತಕ್ಕಂಥದ್ದಿಲ್ಲ. ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ನಾವು. ಛತ್ರಪತಿ ಅಂತಂದ್ರೆ ಯಾರು ಬಡವರಿದ್ದಾರೆ ಅವ್ರಿಗೆ ಆಶ್ರಯ ಕೊಡ್ತಕ್ಕಂಥದ್ದು ಛತ್ರಪತಿ. ನಾವು ಬಡತನದಲ್ಲಿದ್ರು ಪರವಾಗಿಲ್ಲ, ಆದ್ರೆ ಬೇರೆಯವರ ಕಷ್ಟ ಸುಖದಲ್ಲಿ ಭಾಗಿಯಾಗ್ತಕ್ಕಂಥದ್ದು ಇಡೀ ಭಾರತ ದೇಶದಲ್ಲಿ ಯಾವುದೇ ಸಮಾಜ ಇದ್ರೆ ಅದು ನಮ್ಮ ಹೆಮ್ಮೆಯ ಮರಾಠ ಸಮಾಜ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಅದಕ್ಕೆ ಇತಿಹಾಸವನ್ನು ಸರಿ ಓದ್ಕೊಳ್ಳಿ. ನನಗೆ ನಿಮ್ಮೆಲ್ಲರ ಸಹಕಾರ ಬೇಕು. ಕೇಳಿಸ್ಕೊಳ್ರ ಹುಡುಗರ, ಸಹಕಾರ ಅಂದ್ರೆ ಯಾವುದು ಓಟಲ್ಲ. ಈ ಒಂದು ಸಮಾಜನ ಬಲಿಷ್ಠವಾಗಿ ಕಟ್ಟಬೇಕಾಗಿದ್ರೆ ನಿಮ್ಮೆಲ್ಲರ ಜವಾಬ್ದಾರಿ, ಸಹಕಾರ, ಸಹನೆ ಇರಬೇಕು. ಅದಕ್ಕೆ ನೀವು ಕೂಡ ಜವಾಬ್ದಾರಿಯನ್ನು ತಗೋಬೇಕನ್ನೋದಕ್ಕೆ ಈ ಒಂದು ಮೀಟಿಂಗ್ ಏರ್ಪಾಡು ಮಾಡಿದ್ದೀವಿ. ಅದಕ್ಕಾಗಿ ಇವತ್ತು ನಮ್ಮ ಮೋರೆಯವರ ನೇತೃತ್ವದಲ್ಲಿ, ಅದ್ರ ಜೊತೆಗೆ ಅವರೆಲ್ಲ ಮಂಡಳಿಯ ಸದಸ್ಯರ ನೇತೃತ್ವದಲ್ಲಿ ನಮ್ಮ ಈ ಒಂದು ಅಭಿವೃದ್ಧಿ ನಡೀತಾ ಇದೆ. ಇನ್ನ ಅಭಿವೃದ್ಧಿ ಅಂತಕ್ಕಂಥದ್ದು ನಿರಂತರವಾಗಿ ನಡೀತಾನೆ ಇರ್ತದೆ. ಅದಕ್ಕೆ ನಮ್ಮ ಕಾಲಾವಧಿಯಲ್ಲಿ ಪ್ರಾಮಾಣಿಕವಾಗಿ ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಅಭಿವೃದ್ಧಿ ಕಾಣ್ತಾ ಇದ್ದೀವಿ. ಅದನ್ನ ಇನ್ನ ಮುಂದೆ ಓಡಿಸ್ಕೊಂಡು ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಪ್ರತಿಯೊಬ್ಬರು ಸಮಾಜದ ಮುಖಂಡರುಗಳು ತಾವೆಲ್ಲ ಇಲ್ಲಿ ಏನು ಸೇರಿದಿರಿ, ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನ ಉತ್ತರ ಉತ್ತರವಾಗಿ ನಮ್ಮ ಸಮಾಜ ಬೆಳಿಬೇಕು. ಮೋರೆ ಸಾಹೇಬ್ರೆ, ನೀವು ಜವಾಬ್ದಾರಿ ತಗೊಳ್ಳಿ, ನಿಮ್ ಜೊತೆಗೆ ನಾವು ಇದೀವಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸಮಾಜದ ಬಂಧುಗಳಿಗೆ ನಿಮ್ಮ ಪ್ರೀತಿ ವಿಶ್ವಾಸವನ್ನು ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ.